ಈ ರಾಶಿಯವರಿಗಿಂದು ಆರ್ಥಿಕ ಸಮಸ್ಯೆಯಿಂದ ಮುಕ್ತಿ. ತೊಂದರೆಗಳು ನಿವಾರಣೆಯಾಗುತ್ತವೆ. ಮೇಷರಾಶಿ: ಸಹಕಾರಿ ಬ್ಯಾಂಕಿನಿಂದ ಸಹಾಯ. ಹೃದಯ ಸಂಬಂಧಿ ಸಮಸ್ಯೆ ಬಾಧಿಸೀತು. ಸಾರ್ವಜನಿಕ ಅವಮಾನ, ಮಾನಸಿಕ ನೋವು. ಶುಭ ಸಂಖ್ಯೆ 9. ವೃಷಭ ರಾಶಿ: ಅಂತಿಮ ಹಂತದ ಗೃಹ ಅಲಂಕಾರಕ್ಕೆ ಖರ್ಚು. ಮಿತ್ರರೊಂದಿಗೆ ಮೋಜು. ಪತ್ರ ವ್ಯವಹಾರ ಸುಲಭವಾಗಿ ನೆರವೇರುವುದರಿಂದ ಅನುಕೂಲ. ಶುಭ ಸಂಖ್ಯೆ 1. ಮಿಥುನ: ಆರ್ಥಿಕ ಸಮಸ್ಯೆಯಿಂದ ಮುಕ್ತಿ ದೊರೆತು ನೆಮ್ಮದಿ. ಸ್ವಂತ ವ್ಯವಹಾರದಲ್ಲಿ ಪ್ರಗತಿ. ಮಿತ್ರರಿಂದ ಉದ್ಯೋಗದಲ್ಲಿ ಲಾಭ. ಶುಭ ಸಂಖ್ಯೆ 5. ಕಟಕ ರಾಶಿ: ಪ್ರವಾಸದಲ್ಲಿ ಅನಿರೀಕ್ಷಿತ ಅಧಿಕ ಪ್ರಯಾಣದ ಖರ್ಚು ಆಗಲಿದೆ. ಖಾಸಗಿ ಉದ್ಯೋಗಿಗಳಿಗೆ ಉದ್ಯೋಗ ನಷ್ಟ ಸಂಭವಿಸಬಹುದು. ಶುಭ ಸಂಖ್ಯೆ 4. ಸಿಂಹರಾಶಿ: ಪ್ರಯಾಣದಲ್ಲಿ ವಸ್ತು ಕಳವು. ತಂದೆ ಮಕ್ಕಳಲ್ಲಿ ಮನಸ್ತಾಪ. ಸಾರ್ವಜನಿಕ ಬದುಕಲ್ಲಿ ಅಪಮಾನ. ರಾಜಕಾರಣಿಗಳ ಗೌರವಕ್ಕೆ ಧಕ್ಕೆ. ಶುಭ ಸಂಖ್ಯೆ 7. ಕನ್ಯಾ ರಾಶಿ: ಅನಿರೀಕ್ಷಿತವಾಗಿ ಸ್ನೇಹಿತರ ಭೇಟಿ. ಉದ್ಯೋಗ ಸ್ಥಳದಲ್ಲಿ ಕಿರಿಕಿರಿ ಅನುಭವಿಸುವಿರಿ. ಪಾಲುದಾರಿಕೆಯಲ್ಲಿ ಅನುಕೂಲಕರ ಸ್ಥಿತಿ. ಶುಭ ಸಂಖ್ಯೆ 1. ತುಲಾರಾಶಿ: ಮಹಿಳಾ ಸಹೋದ್ಯೋಗಿಗಳಿಂದ ಸಹಾಯ. ದಾಂಪತ್ಯದಲ್ಲಿ ವೈಮನಸ್ಸು. ಭವಿಷ್ಯದ ಚಿಂತೆ. ಆಧ್ಯಾತ್ಮದತ್ತ ವಿಶೇಷ ಒಲವು. ಶುಭ ಸಂಖ್ಯೆ 8. ವೃಶ್ಚಿಕ ರಾಶಿ: ಋಣಬಾಧೆಯಿಂದ ಮುಕ್ತಿ. ಉದ್ಯೋಗದಲ್ಲಿ ಒತ್ತಡ. ಸೌಂದರ್ಯವರ್ಧಕ ಖರೀದಿ. ಆಟೋಮೊಬೈಲ್ಸ್ ವ್ಯವಹಾರದಲ್ಲಿ ನಷ್ಟ. ಶುಭ ಸಂಖ್ಯೆ 4. ಧನಸ್ಸು: ಸಾಲದ ಚಿಂತೆ. ಸ್ಥಿರಾಸ್ತಿ, ವಾಹನದ ಮೇಲೆ ಸಾಲ ಮಾಡುವಿರಿ. ಉದ್ಯೋಗ ಸ್ಥಳದಲ್ಲಿ ಪ್ರಶಂಸೆ. ತಂದೆಯಿಂದ ಹಣದ ಸಹಾಯ. ಶುಭ ಸಂಖ್ಯೆ 5. ಮಕರ ರಾಶಿ: ಪಾಲುದಾರಿಕೆಯಲ್ಲಿ ಮನಸ್ತಾಪ ಉಂಟಾಗಬಹುದು. ಪ್ರಯಾಣದಲ್ಲಿ ಅಡೆತಡೆ. ಉದ್ಯೋಗ ಬದಲಾವಣೆಯಿಂದ ಸಮಸ್ಯೆ. ಶುಭ ಸಂಖ್ಯೆ 9. ಕುಂಭರಾಶಿ: ಪ್ರೀತಿ ಪ್ರೇಮದ ವಿಷಯಗಳಲ್ಲಿ ಸಮಸ್ಯೆ. ದಾಂಪತ್ಯದಲ್ಲಿ ವಿರಸ. ಸ್ನೇಹಿತರಿಂದ ನೆರವು. ದಿನಾಂತ್ಯದಲ್ಲಿ ಶುಭ ಸುದ್ದಿ ಕೇಳುವಿರಿ. ಮೀನರಾಶಿ: ಹಣದ ಹೂಡಿಕೆ ಮಾಡುವಾಗ ಯೋಚಿಸಿ ನಿರ್ಧರಿಸಿ. ಸಾರ್ವಜನಿಕ ಗೌರವ ಮನ್ನಣೆ ಸಿಗಲಿದೆ. ವಕೀಲ ವೃತ್ತಿಯಲ್ಲಿ ಪ್ರಗತಿ. ಶುಭ ಸಂಖ್ಯೆ 3.